ಹಾಯ್ ಎಲ್ಲರಿಗೂ, ಇನ್ನೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮನೆಯ ಮುಂದೆ ಇರುವ ಒಂದು ಚಿಕ್ಕ ತೋಟನ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆಯೇ ಆ ತೋಟದಲ್ಲಿರುವ ಒಂದು ಹಲಸಿನ ಮರದಲ್ಲಿ ಹಲಸಿನ ಹಣ್ಣಾಗಿದೆ, ಅದನ್ನು ಕಟ್ ಮಾಡಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೇವೆ. ಅದನ್ನು ಕೂಡ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೇನೆ. ಈ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಹೊಸಬರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸೊ ಬನ್ನಿ,
ನಮ್ಮ ತೋಟ ಅಲ್ಲಿದೆ, ಅಲ್ಲಿ ಹೋಗಬೇಕು ಈಗ. ಸೊ ಬನ್ನಿ ಆ ಕಡೆ ಹೋಗುವ. ನಮ್ಮ ತೋಟ ನೋಡಿ ಹೇಗೆ ಕಾಣ್ತದೆ ಅಂತ. ಇಲ್ಲೊಂದು ಹತ್ತರಿಂದ ಹದಿನೈದು ತೆಂಗಿನ ಮರ ಕೂಡ ಉಂಟು ನಮಗೆ.
ಈ ಸೈಡೆಲ್ಲ ನಾವು ಈಚೆ ಬರುವುದೇ ಇಲ್ಲ, ಯಾಕಂದರೆ ಸಂಜೆ ಮತ್ತು ಮಳೆಗಾಲದಲ್ಲಿ ಇಲ್ಲಿ ತುಂಬ ಅಂದರೆ ತುಂಬ ಸೊಳ್ಳೆಗಳಿರ್ತವೆ. ಮತ್ತು ಕಚ್ಚಿ ಏನಾದರೂ ಇನ್ನು ಬೇರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ನಾವು ಈಚೆ ಬರುವುದೇ ಇಲ್ಲ ಆ್ಯಕ್ಚುಲಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಎರಡೇ ಎರಡು ಹಲಸಿನ ಹಣ್ಣುಂಟು. ಸೊ ಅದರಲ್ಲಿ ಈಗ ಒಂದನ್ನು ನಾವು ತೆಗಿತಾ ಇದ್ದೇವೆ. ನೋಡಿ, ಈ ಮರದ ಎಲೆಯನ್ನು ನಾವು ಗರಂ ಮಸಾಲದಲ್ಲೆಲ್ಲ ಯೂಸ್ ಮಾಡ್ತೇವೆ. ಅದಕ್ಕೆ ಇಜಿಂತಪ್ಪು ಅಂತ ಹೇಳ್ತಾರೆ ತುಳುವಲ್ಲಿ, ಕನ್ನಡದಲ್ಲಿ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ನಮ್ಮ ಮನೆಯಲ್ಲಿ ಈ ಮರ ಇರೋದು, ಹಾಗಾಗಿ ತುಂಬ ಮಂದಿ ಬರ್ತಾರೆ ಈ ಇದರ ಎಲೆ ಎಲ್ಲ ತಕೊಂಡು ಹೋಗಲಿಕ್ಕೆ. ನೋಡಿ, ಇದನ್ನು ಬಿರಿಯಾನಿಗೆಲ್ಲ ಹಾಕ್ತಾರೆ. ಇದು ಚೂರ್ಣಗಡ್ಡೆ ಅಂತ ಹೇಳ್ತೇವಲ್ಲ, ಅದರ ಒಂದು ಗಿಡ. ನೋಡಿ, ಇಲ್ಲಿ ಮರ ಹತ್ತಾ ಇದ್ದಾರೆ ಹಲಸಿನನ್ನು ತೆಗಿಲಿಕ್ಕೆ. ಇದೊಂದು ಚಿಕ್ಕ ಹಲಸಿನನ್ನು ಫಸ್ಟ್ ಟೈಮ್ ಆಗೋದು ಈ ಮರದಲ್ಲಿ. ಸೊ ಅವರು ನೋಡ್ತಾ ಇದ್ದಾರೆ ಹಣ್ಣಾಗಿದೆ ಅಂತ, ನೋಡುವ.
ಎರಡು ದಿವಸದಲ್ಲಿ ಇಲ್ಲಿ ನೋಡಿ ನಮ್ಮ ಬಾಳೆಹಣ್ಣಿನ ಗಿಡ ಉಂಟು ಒಂದು. ನೋಡಿ ಗಿಡ ಬಾಳೆಹಣ್ಣು ಬಿಟ್ಟಿದೆ. ಅಲ್ಲೊಂದು ಬಿದ್ದಿದೆ ಆ್ಯಕ್ಚುಲಿ, ಅದು ಮೊನ್ನೆ ಗಾಳಿ ಮಳೆಗೆ. ಮತ್ತು ಅದರಲ್ಲೂ ಕೂಡ ಈಗ ಬಾಳೆಹಣ್ಣು ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಕೂಡ ಬಾಳೆಹಣ್ಣಿದೆ ಈಗ. ಇದಿಷ್ಟು ನಮ್ಮ ಇಲ್ಲೊಂದು ಆ್ಯಕ್ಚುಲಿ ಬೆಂಬಳಿ ಮರ ಉಂಟು.
ಈ ವಿಡಿಯೋ ಮಾಡ್ತಾ ಇರುವಾಗಲೇ ಒಂದು ಮೇಲ್ಗಡೆಯಿಂದ ವಿಮಾನ ಪಾಸಾಯಿತು, ಹಾಗಾಗಿ ಅದರ ಒಂದು ಶಬ್ದ ಕೂಡ ಬರ್ತಾ ಇದೆ.
ಹೋಗಿದೆ, ಗೊತ್ತಾಗುದಿಲ್ಲ ಈಗ.
ಇದು ನಾನು ತೋರಿಸ್ತಾ ಇರೋದು ನಿಮಗೆ ಬಿಂಬುಳಿ ಮರ. ನೋಡಿ ಅದರ ಹೂ ಇದು.
ಒಂದು ಬಾಳೆಹಣ್ಣಿನ ಗಿಡ ಬಿದ್ದಿದೆ, ಅದಕ್ಕೆ ಸ್ವಲ್ಪ ಸಪೋರ್ಟ್ ಕೊಟ್ಟಿದ್ದಾರೆ, ಆದರೂ ಕೂಡ ಅದು ಇನ್ನು ಬರೋದು ಡೌಟ್ ಉಂಟು, ನೋಡುವ. ಗಿಡ ಯಾವುದಿದು, ನಾವು ಒಗ್ಗರಣೆ ಕೊಡ್ತೇವಲ್ಲ, ಒಗ್ಗರಣೆ ಸೊಪ್ಪು ಗಿಡ, ದೊಡ್ಡದುಂಟು ಗಿಡ ಆ್ಯಕ್ಚುಲಿ ಅದು. ಇದು ಪದಾರ್ಥ ಮಾಡುವ ಬಾಳೆಕಾಯಿ ಅಲ್ವಾ?
ಹ್ಞೂ
ಅಲ್ಲಿ ನಾವು ಒಳ್ಳೆ ಮೆಣಸಿನ ಗಿಡ ಬಿಟ್ಟಿದ್ದೇವೆ ನೋಡಿ, ಎಷ್ಟು ದೊಡ್ಡದುಂಟು ಅದು. ಆ್ಯಕ್ಚುಲಿ ಮರ ನಮ್ಮದು ಹಲಸಿನ ಮರ. ಹಲಸಿನ ಮರಕ್ಕೆ ಒಳ್ಳೆ ಮೆಣಸಿನ ಗಿಡ ಬಿಟ್ಟಿದ್ದೇವೆ. ಒಳ್ಳೆ ಮೆಣಸಿನ ಗಿಡ ಇಲ್ಲಿ ಕೂಡ ಉಂಟು. ಇದು ಚೂರ್ಣಗಂಡೆ ಗಿಡ. ಇದು ಇದು ನೋಡಿ ಗಿಡ ಬರ್ತಾ ಇದೆ ನಮಗೆ. ನೆಕ್ಸ್ಟ್ ಇಯರ್ ಬರುವಾಗ ನಮಗೆ ಪಪ್ಪಾಯ ಆಗ್ತದೆ. ನೋಡಿ ಈ ಗಿಡ ಎಷ್ಟು ಚೆನ್ನಾಗಿದೆ ಅಂತ. ಇದು ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರೆ.
ಇಲ್ಲೊಂದು ಕೋಗಿಲೆ ಕೂಗ್ತಾ ಇತ್ತು, ಹಾಗಾಗಿ ಎಲ್ಲಿ ಅದು ಕೂತು ಕೂಗ್ತಾ ಇದೆ ಅಂತೇಳಿ ನಾನು ವೀಡಿಯೋ ಮಾಡಬೇಕು ಅಂತೇಳಿ ಹುಡುಕ್ತಾ ಇದ್ದೆ. ಆದರೆ ಅದು ನೋಡಲಿಕ್ಕೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನು ವೀಡಿಯೋನ ಸ್ವಲ್ಪ ಆಚೆ ಈಚೆ ತಿರುಗಿಸ್ತಾ ಇದ್ದೇನೆ, ಎಲ್ಲಿ ಕೂತಿದೆ ಅಂತೇಳಿ ಹುಡುಕ್ಲಿಕ್ಕೆ.
ನೋಡಿ ತಾಯಿ ಗ್ರೋ ಬ್ಯಾಗಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಬರ್ತಾ ಇದೆ ಈಗ. ನೋಡಿ ನೋಡಿ ಬನಾನ ಬಾಳೆಕಾಯಿ ಕಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಒಂದು ಹಣ್ಣಾಗಿದೆ ಅದರಲ್ಲಿ.
ಇಲ್ಲೊಂದು ಅಡಿಕೆ ಸಸಿ ಬಂದಿದೆ. ಇದು ನೆಟ್ಟದಲ್ಲ, ಅದು ತನ್ನಷ್ಟಕ್ಕೆ ಬಂದಿದೆ, ಹಾಗೇ ಉಂಟು ನೋಡಿ. ಈ ಒಂದು ಗಿಡ ನೋಡಿ, ನೋಡಲಿಕ್ಕೆ ತುಂಬ ಚೆಂದ ಅಲ್ವಾ? ನಾವು ಚಿಕ್ಕದಿರುವಾಗೆಲ್ಲ ಇದರಲ್ಲಿ ಆಟ ಆಡ್ತಾ ಇದ್ದೆವು, ಈ ಎಲೆಯಲ್ಲೆಲ್ಲ. ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹೂ ಏನಂತ ಗೊತ್ತುಂಟಾ? ಇದು ಕೂಡ ನಮ್ಮ ತೋಟದಲ್ಲಿದೆ. ಮೊದಲೆಲ್ಲ ಈ ಹೂವಲ್ಲಿ ನಾವು ಆಟ ಆಡ್ತಾ ಇದ್ದೆವು.
ನೋಡಿ ಈ ಗಿಡ ಮೆಟ್ಟಿದ್ರೆ ತುರಿಕೆ ಸ್ಟಾರ್ಟ್ ಆಗ್ತದೆ. ಗೊತ್ತಿದ್ದವರು ಕಮೆಂಟ್ ಮಾಡಿ. ಏನು ಹೇಳೋದು ಈ ಗಿಡಕ್ಕೆ?
ಬಜರಂಗಿ.
ಪಚರಂಗಿ. ಹಾಂ,
ಬಜರಂಗಿ ಅಲ್ಲ, ಬಜರಂಗಿ ಅಲ್ಲವಾ, ಬಜರಂಗಿ.
ಆ ಪಚರಂಗಿ.
ಇದು ಪತ್ರೊಡೆ ಮಾಡುವಂಥ ಎಲೆ.
ಈಗ ಬನ್ನಿ ನಮ್ಮ ಬಾವಿ ನೋಡೋಣ. ಇದು ನಾವು ಲಾಸ್ಟ್ ಇಯರೇ ನಾವು ಕಟ್ಟಿದ್ದು. ನಾನು ಕಟ್ಟಿದಂಥ ವಿಡಿಯೋ ನಾನು ಹಾಕಿದ್ದೆ, ನನ್ನ ಯೂಟ್ಯೂಬಲ್ಲಿದೆ. ಸೊ ನೋಡಿ, ನೀರು ತುಂಬ ಕ್ಲೀನ್ ಇದೆ. ಇದರ ಮೇಲೇ ಒಂದು ತೆಂಗಿನ ಮರ ಇರುವುದರಿಂದ ಡೈರೆಕ್ಟಾಗಿ ಆ ತೆಂಗಿನ ಮರದಿಂದ ಕಸ ಎಲ್ಲ ಬೀಳ್ತಾ ಇರ್ತದೆ. ಸೊ ಹಾಗಾಗಿ ಇದು ಸ್ವಲ್ಪ ಪಾಮಜಿ ಹಿಡ್ದಾಗೆ ಕಾಣ್ತಾ ಇದೆ. ನೋಡಿ, ನೀರು ನೋಡಿ ಎಷ್ಟು ಕ್ಲೀನ್ ಇದೆ ಅಂತ.
ಈ ಸಲ ಕಟ್ಟಿದ ಹೊಸ ಬಾವಿ ನೋಡಿ, ರಿಂಗ್ ಹಾಕಿ ಮಾಡಿದ್ದು. ನೀರು ತುಂಬ ಕ್ಲೀನಾಗಿದೆ ಒಳಗಡೆಯಿಂದ, ಆದರೆ ಸೈಡಿಗೆಲ್ಲ ಪಾಮಜ ಅಂಟಿದೆ ಅಲ್ವಾ?
ಮಳೆಗೆ ಮಳೆ ನೀರಿಗೆ ಮಳೆ ನೀರಿಗೆ ಹಾಗೆ ಆಗ್ತದ, ತೆಂಗಿನಕಾಯಿದು ತೆಂಗಿನ ಮರದ ನೀರು ಬರ್ತದೆ.
ತೆಂಗಿನ ಮರದ ಮರ ಎಲ್ಲ ಇದ್ದರೆ ಹೀಗೆ ಆಗೋದು ಬಾವಿ ಹತ್ರ. ಆದರೆ ನೀರು ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ಇನ್ನು ಇದನ್ನು ನೆಕ್ಸ್ಟ್ ಈಗ ಪುನಃ ಕ್ಲೀನ್ ಮಾಡಿಸಬೇಕು ಅಲ್ಲ, ಒಮ್ಮೆ ನೀರೆಲ್ಲ ತೆಗೆದು.
ಹ್ಮ್.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಮ್ಮ ಚಿಕ್ಕ ತೋಟ, ಮನೆ ಎದುರು ಇರುವ ಚಿಕ್ಕ ತೋಟ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. Take care, bye bye.